ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಪ್ರತಿನಿತ್ಯ ಏನು ಅಡುಗೆ ಮಾಡಿಸೋದು ಅಡುಗೆ ಮಾಡೋದಕ್ಕೆ ಏನು ಬಳಸ್ತೀವಲ್ಲ ಶೇಂಗಾ ಎಣ್ಣೆ, ನಾವು ಮನೇಲಿ ಶೇಂಗಾ ಎಣ್ಣೆನೇ ಬಳಸೋದು. ಅದನ್ನು ಮಾಡೋದು ಹೇಗೆ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಇವಾಗ ಶೇಂಗಾ ಎಣ್ಣೆನ ಮಾಡಿಟ್ಕೊಂಡಿದ್ದೆ, ಅದು ಒಂದು ಪಾತ್ರೆಲಿ ಹಾಕ್ಕೊಂಡಿದ್ದೆ. ಅದು ತಿಳಿ ಕುಂತ ಮೇಲೆ ನಾವು ಯಾವ ಪಾತ್ರೆಯಲ್ಲಿ ಸ್ಟೋರ್ ಮಾಡ್ಕೊಳ್ತೀವಲ್ಲ ಆ ಡಬ್ಬಿಲಿ ಅದನ್ನು ತೆಕ್ಕೋಬೇಕಾಗುತ್ತೆ. ಇವಾಗ ನಾನು ಅದೇ ಎಣ್ಣೆನ ನಾನು ಡಬ್ಬಿಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಎಣ್ಣೆಲಿ ತುಂಬ ಕೆಮಿಕಲ್ ಇರುತ್ತೆ, ಅದಕ್ಕೋಸ್ಕರ ಈ ಥರ ಮನೇಲೇ ಶೇಂಗಾ ತೊಗೊಂಡ್ಬಿಟ್ಟು ಈ ಥರ ಮಿಷಿನಲ್ಲಿ ಹಾಕ್ಕೊಂಡ್ರೆ ನಮಗೆ ಪ್ಯೂರ್ ಶೇಂಗಾ ಎಣ್ಣೆ ಅಥವಾ ಕಡಲೆ ಬೀಜದ ಎಣ್ಣೆ ಸಿಗುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ನಾವು ಪ್ರತಿನಿತ್ಯ ಎಲ್ಲ ತಿಂಡಿ ಅಥವಾ ಆಹಾರ ಪದಾರ್ಥನ ತಯಾರು ಮಾಡೋದಕ್ಕೆ ನಾವು ಎಣ್ಣೆ ಬೇರೆ ಬೇರೆ ರೀತಿಯಾದಂತಹ ಎಣ್ಣೆನ ಬಳಸ್ಕೊಳ್ತೀವಿ. ಆದರೆ ನಾವು ಇಲ್ಲಿ ಮನೆಯಲ್ಲೇ ಶೇಂಗಾ ಎಣ್ಣೆನ ತಯಾರು ಮಾಡ್ಕೊಳ್ತೀವಿ. ಈ ಶೇಂಗಾ ಎಣ್ಣೆನ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಮನೇಲಿ ಶೇಂಗಾ ಎಣ್ಣೆನ ಮಾಡ್ಕೊಳ್ಳೋದಕ್ಕೆ ಮಿನಿ ಆಯಿಲ್ ಮಿಷಿನನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಇದನ್ನು ಇವಕ್ಕೆ ಸಾಮಾನುಗಳನ್ನು ಜೋಡಿಸ್ಬೇಕಾಗುತ್ತೆ. ಅದನ್ನು ಹಾಕೋದು ಹೇಗೆ ಅಂತ ಹೇಳಿ ನೋಡೋಣ. ನಾವು ಏನು ಜೋಡಿಸಿದ್ವಲ್ಲ ಅದು ಹೀಟರ್.
ಅದಕ್ಕಿಂತ ಮುಂಚೆ.
ಇವಾಗ ಹೀಟರನ್ನು ಜೋಡಿಸ್ಕೊಂಡಿದ್ದೀವಿ. ಇವಾಗ ಈ ಹೀಟರನ್ನು ಲಾಕ್ ಮಾಡಬೇಕಾಗುತ್ತೆ. ಅದಕ್ಕೆ ಲಾಕ್ ಪಿನ್ನನ್ನು ಜೋಡಣೆ ಮಾಡ್ಕೊಳ್ತಾ ಇದ್ದೀವಿ.
ಕರೆಂಟ್ ಬಂದಿಲ್ಲ.
ನೆಕ್ಸ್ಟು ನಮಗೆ ಶೇಂಗಾ ಎಣ್ಣೆನ ಮಾಡ್ಕೊಳ್ತೀವಲ್ಲ, ಅದ್ರದ್ದು ವೇಸ್ಟ್ ಹಿಂಡಿ ಏನಿರುತ್ತಲ್ಲ ಅದು ನಮಗೆ ಇಲ್ಲಿ ಬರುತ್ತೆ. ಇವಾಗ ನಾವು ಹಾಕ್ತಿರೋಂತಹ ಬೇಷನ್ ಇದು ಇದು ಶೇಂಗಾ ಕಾಳನ್ನು ಹಾಕೋದಿಕ್ಕೆ. ಇವಾಗ ನಾವು ಹಾಕ್ತಾ ಇರೋದು ಚಾರ್ಜರು. ಇದನ್ನು ನಾವು ಕರೆಂಟಿನ ಸ್ವಿಚ್ಚಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾವು ಸ್ವಿಚ್ ಬಟನನ್ನು ಹಾಕಿದ್ದೀವಿ. ಇವಾಗ ಇವಾಗ ಇಲ್ಲಿ ನಾವು ಹೀಟ್ ಬಟನನ್ನು ಆನ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ, ಆಯಿಲ್ ಮಿಷಿನು ಹೀಟ್ ಆಗಿದೆ. ಇವಾಗ ನಾನು ಶೇಂಗಾ ಕಾಳನ್ನು ಇಲ್ಲಿ ಹಾಕ್ಕೊಳ್ತೀನಿ. ಇವಾಗ ನಾನಿಲ್ಲಿ ಸೈಡಲ್ಲಿ ಒಂದು ಬಟನ್ ಇರುತ್ತೆ, ಬಟನನ್ನು ಆನ್ ಮಾಡ್ಕೊಳ್ತೀನಿ. ಇವಾಗ ಮಿಷಿನ್ನು ಆನ್ ಆಗಿದೆ. ಇವಾಗ ನಾನು ಎಣ್ಣೆ ಬರೋ ಜಾಗದಲ್ಲಿ ಈ ಥರ ಒಂದು ಪಾತ್ರೆನ ಇಟ್ಕೊಳ್ತೀನಿ. ಪಾತ್ರೆ ಒಳಗೆ ನಾನು ಇಲ್ಲಿ ಜಾಡಿನ ಇಟ್ಟಿದ್ದೀನಿ. ಅಂದರೆ ನಮಗೆ ಎಣ್ಣೆ ಒಂದ್ಸರಿ ಬರುತ್ತೆ. ಹಾಗೆ ಅದೇ ರೀತಿ ನಮಗೆ ಇಲ್ಲಿ ಈ ಥರ ಹಿಂಡಿ ಬರುತ್ತೆ.
ಇದು ಹಿಂಡಿ ಯಾಕೆ ಈ ಥರ ಇರುತ್ತೆ ಅಂದರೆ ಇದು ಶೇಂಗಾ ಕಾಳಿಂದ ಮಾಡಿರೋದು. ಶೇಂಗಾ ಸಿಪ್ಪೆ ಬೆರಕೆ ಮಾಡಿದರೆ ಹಿಂಡಿ ದಪ್ಪ ಬರುತ್ತೆ. ಇದು ಕಾಳಿಂದ ಆಗಿರೋದ್ರಿಂದ ನಮಗೆ ಹಿಂಡಿ ಈ ಥರ ಬರುತ್ತೆ. ಈ ಹಿಂಡಿನ ಎಮ್ಮೆ ಮತ್ತು ಆಕಳು ಎತ್ತು ಇದಕ್ಕೆ ಬಳಸ್ಕೋಬೋದು. ನಮಗೆ ಇಲ್ಲಿ ಒಂದು ಕೆ ಜಿ ಶೇಂಗಾಕ್ಕೆ ನಾನ್ನೂರಿಂದ ನಾನ್ನೂರೈವತ್ತು ಎಮ್ ಎಲ್ ನಮಗೆ ಶೇಂಗಾ ಎಣ್ಣೆ ಸಿಗುತ್ತೆ. ಇವಾಗ ನಮಗೆ ಎಣ್ಣೆ ಇಲ್ಲಿ ಈ ಥರ ಬರ್ತಾ ಇದೆ. ಇವಾಗ ನಮಗೆ ಇಲ್ಲಿ ಎಣ್ಣೆ ಪಾತ್ರೆ ತುಂಬಿದೆ. ಇವಾಗ ನಾನು ಇದನ್ನು ಚೇಂಜ್ ಮಾಡ್ಕೊಳ್ತೀನಿ. ಎಣ್ಣೆ ಪಾತ್ರೆ ತುಂಬಿದೆ. ಇವಾಗ ನಾನು ಪಾತ್ರೆನ ಚೇಂಜ್ ಮಾಡ್ಕೊಳ್ತೀನಿ. ಇವಾಗ ಏನು ಜರಡಿ ಇರುತ್ತಲ್ಲ ಅದನ್ನು ನಾನು ಇನ್ನೊಂದು ಪಾತ್ರೆಗೆ ಇಟ್ಕೊಂಡ್ಬಿಟ್ಟು ಇವಾಗ ಏನು ಎಣ್ಣೆನ ತೆಕ್ಕೊಳ್ತೀನಿ. ಇವಾಗ ನಾನು ಅದೇ ಜಾಗಕ್ಕೆ ಇನ್ನೊಂದು ಪಾತ್ರೆನ ಇಟ್ಟಿದ್ದೀನಿ. ಇವಾಗ ನೋಡಿ ನಮಗೆ ಈ ಥರ ಶೇಂಗಾ ಎಣ್ಣೆ ರೆಡಿಯಾಗಿ ಬಂದಿದೆ. ಇವಾಗ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ದೊಡ್ಡ ಪಾತ್ರೆ ತಗೊಂಡ್ಬಿಟ್ಟು ಆ ಪಾತ್ರೆಗೆ ಎಣ್ಣೆನ ಹಾಕ್ಕೊಳ್ತೀನಿ. ಇದನ್ನು ಹನ್ನೆರಡು ಗಂಟೆವರೆಗೂ ಹಾಗೆ ಬಿಡಬೇಕಾಗುತ್ತೆ. ಯಾಕೆ ಅಂದರೆ ಇದು ಎಲ್ಲ ಎಣ್ಣೆ ತಿಳಿ ಕುತ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಈ ಪಾತ್ರೆಗೆ ಹಾಕ್ಬಿಟ್ಟು ಒಂದು ಹನ್ನೆರಡು ಗಂಟೆ ಹಾಗೆ ಬಿಟ್ಬಿಟ್ಟು ಆಮೇಲೆ ನಾನು ಇದನ್ನು ಡಬ್ಬಿ ಅಥವಾ ನಾವು ಯಾವುದನ್ನ ಬಳ ಎಣ್ಣೆನ ಹಾಕಿಟ್ಕೊಳ್ಳೋದಕ್ಕೆ ಏನು ಡಬ್ಬಿನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಡಬ್ಬಿಗೆ ಇದರಲ್ಲಿರೋ ಎಣ್ಣೆನ ನಾನು ಮೇಲ್ಗಡೆದನ್ನು ಹಾಕ್ಕೊಳ್ತೀನಿ.